Welcome to my channel. ಇವತ್ತಿನ ವಿಡಿಯೋದಲ್ಲಿ ಈ ಥರ ಬ್ಲೌಸು ಸ್ಟಿಚಿಂಗ್ ಮಾಡಬೇಕು. ಉಕ್ಸು ಮನೆ ನೋಡಿ ಎಲ್ಲೇ ಮಾಡಿದ್ದಾರೆ. ಇದ್ರ ಕೆಳಗೆ ಮಾಡಿದರೂ ಬೆಟರು ಅಂಥದ್ರಲ್ಲಿ ಇಲ್ಲಿ ಮಾಡಿಕೊಟ್ಟಿದ್ದಾರೆ ನೋಡಿ. ಈ ಥರ ಯಾರಾದರೂ ಉಕ್ಸ್ ಮನೆ ಮಾಡ್ತಾರಾ? ಏನು ಮಾಡೋಕ್ಕಾಗಲ್ಲ ಒಬ್ಬೊಬ್ಬರು. ನಾನು ಇವಾಗ ನೋಡ್ತಾ ಇದ್ದೀನಿ, ಇದು ಅವಾಗ ಹೊಲಿಸಿದ್ದಂತೆ. ಇದೇ ಥರ ಡಿಸೈನ್ ಬೇಕು, ಪ್ರಿನ್ಸೆಸ್ ಕಟ್ ಬೇಕಂತ ಹೇಳಿದ್ದಾರೆ. ಇದೇ ಡಿಸೈನ್ ಥ್ರೆಡ್ ಪೈಪಿಂಗು ಮಾಡಬೇಕು, ಬೋಟ್ ನೆಕ್ ಅದೇ ಪ್ಯಾಟರ್ನು ಈ ಮೆಜರ್ಮೆಂಟಿಗೆ ಸ್ಟಿಚ್ ಮಾಡಬೇಕು. ಇದು ನಾರ್ಮಲ್ ಬ್ಲೌಸ್ ಇದೆ, ಪ್ರಿನ್ಸೆಸ್ ಕಟ್ ಬೇಕಂತ ಅವರಿಗೆ. ಇದು ನಾರ್ಮಲ್ ಬ್ಲೌಸ್ ಇದೆ, ಫ್ರಂಟ್ ನೆಕ್ಕು ನಾರ್ಮಲ್ ಇದೆ, ಫ್ರಂಟು ಹುಕ್ ಇದೆ. ಇದು ನಾರ್ಮಲ್ ಕಟಿಂಗ್ ಬ್ಲೌಸ್. ಈಗ ಪ್ರಿನ್ಸೆಸ್ ಕಟ್ ಬ್ಲೌಸನ್ನು ಕಟಿಂಗ್ ಮಾಡಬೇಕು. ಇದು ಯಾವ ಸೈಜು, ಈ ಸೈಜಿಗೆ ನಾವು ಹೇಗೆ ಪ್ರಿನ್ಸೆಸ್ ಕಟ್ ಮಾಡಬೇಕು ಬನ್ನಿ ನೋಡೋಣ. ಇದು ಮೇನ್ ಫ್ಯಾಬ್ರಿಕ್. ಮೊದಲಿಗೆ ಲೈನಿಂಗ್ ತೊಗೊಂಡ್ಬಿಡೋಣ, ಎಷ್ಟು ಬೇಕು ಅಂತ 1 ಮೀಟ್ರ್ ತೊಗೊಂಡ್ಬಿಡ್ತೀನಿ ನಾನು. ಹೆಚ್ಚಾದರೂ ಆಗಲಿ ಕಡಿಮೆ ಆದರೂ ಆಗಲಿ 1 ಮೀಟರ್ ಲೈನಿಂಗನ್ನು ತೊಗೊಳ್ತೀನಿ. ಕರೆಂಟ್ ಹೋಯಿತು, ಕಟಿಂಗ್ ಮಾಡೋಷ್ಟೊತ್ತಿಗೆ ಬಂದರೆ ಸಾಕು. ಏನು ಅರ್ಜೆಂಟ್ ಇಲ್ಲ, ನಿಧಾನಕ್ಕೆ ಕೂಡ ಕೇಳಿದ್ದಾರೆ. ಉಕ್ಸ್ ಕಡೆ ಮೆಜರ್ಮೆಂಟ್ ಮಾಡ್ಕೋಬೇಕು ನಾವು ಯಾವಾಗಲೂ. ಮೊದಲನೇ ಹೊಲಿಗೆಯಿಂದ ರೆಡಿ 9 ಇದೆ, ರೆಡಿ 9 ಇದೆ. ನಾನು ಹಾಫ್ ಇಂಚ್ ಆ್ಯಡ್ ಮಾಡಿಕೊಂಡು 9.5, ಬ್ಲೌಸ್ದಾಗಲ 9.5 ಅಂದರೆ ಇದು 38 ಸೈಜ್ ಬರುತ್ತೆ. ಬ್ಲೌಸ್ದ ಉದ್ದ ರೆಡಿ ಬಂದು 13.5 ಬರುತ್ತಾ ಇದೆ. ಬಟ್ ಇದು ಪ್ರಿನ್ಸ್ ಕಟ್ ಆಗಿರೋದ್ರಿಂದ ಸ್ವಲ್ಪ ಉದ್ದ ಸ್ಟಿಚ್ ಮಾಡಬೇಕು. 15 ಇಂಚು ಬ್ಲೌಸ್ದ ಉದ್ದ, 9.5 ಬ್ಲೌಸ್ದ ಅಗಲ. ಬ್ಲೌಸ್ದ ಉದ್ದ 15 ಇಂಚು, ಬ್ಲೌಸ್ದ ಅಗಲ 9.5.
ಇದು ರೆಡಿ 9.5. ನೆಕ್ಸ್ಟ್ ಮಾರ್ಜಿನ್ಗೆ 1.5 ಇಂಚು, ಆಮೇಲೆ 15 ಇಂಚು ಬ್ಲೌಸ್ದ ಉದ್ದ, ಅದಕ್ಕೂ ಕೂಡ ಲೈನ್ ಹಾಕೊಂಡ್ಬಿಡೋಣ. ಇದು ಬೋಟ್ ನೆಕ್ ಆಗಿರೋದ್ರಿಂದ ಇಲ್ಲಿ ಟೈಂಗ್ ಇದೆ ಅಲ್ವಾ, ಟೈಂಗ್ ಬೇಡವಂತೆ ಉಕ್ಸ್ ಬೇಕಂತೆ, ಈ ಜಾಗದಲ್ಲಿ ಉಕ್ಸ್ ಹಾಕ್ಕೊಡ್ಬೇಕು. ಅದಕ್ಕೆ ಏನು ಮಾಡಬೇಕೀಗ, ಬೋಟ್ ನೆಕ್ಕು ಎಷ್ಟಿದೆ ನೋಡ್ಕೊಳ್ಳಿ. 8 ಇಂಚು ರೆಡಿ ಇದೆ, 4 ಇಂಚು ಅಗಲ ತೊಗೋಬೇಕು. ನೆಕ್ ವಿಡ್ತ್ 4 ಇಂಚು. ಆಮೇಲೆ ಹುಕ್ಕು ಹಾಕೋದಕ್ಕೆ ಹೇಳಿದ್ದಾರೆ. ಶೋಲ್ಡರ್ ಬಂದು 7 ಇಂಚು ತೊಗೊತೀನಿ ನಾನು. ಶೋಲ್ಡರ್ ಡೌನ್ 6.5 ತೊಗೊತೀನಿ. ಆಮೇಲೆ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರಾಯ್ತು, ಆಮೇಲೆ ಹೆಚ್ಚು ಕಮ್ಮಿ ಮಾಡ್ಕೋಬೇಕು. ಸದ್ಯಕ್ಕೆ 6.5 ತೊಗೊಂಡಿರ್ತೀನಿ. ನೆಕ್ ಡೌನ್ 2 ಸ್ಟೆಪ್ ಬರುತ್ತೆ, ಒಂದು ಸ್ಟೆಪ್ಪು 3.5 ಹಾಕ್ಕೋಬೇಕು. ಮೇಲೆ 4 ಇಂಚ್ ತೊಗೊಂಡಿದ್ದೀವಿ ಅಲ್ವಾ, ಇಲ್ಲಿ ಸಹ 4 ಇಂಚ್ ತೊಗೊತೀನಿ, ಬೋಟ್ ನೆಕ್ ಆಗಿರೋದ್ರಿಂದ. ಈ ರೀತಿ ಮಾರ್ಕನ್ನು ಹಾಕಬೇಕು. ನೆಕ್ಸ್ಟು ಇಲ್ಲಿ ನೋಡಿ, 1 ಇಂಚ್ ಮಾತ್ರ ನಾನು ಇಲ್ಲಿ ಸೇಪ್ ತೆಗೆಯೋದಕ್ಕೆ ಹಾಕ್ಕೊತೀನಿ, 1 ಇಂಚ್ ಮಾತ್ರ ಹಾಕ್ಕೊತೀನಿ. ನೆಕ್ಸ್ಟು ಕೆಳಗಡೆ ಇಷ್ಟೇ ಬೇಕು, ಬ್ಯಾಕ್ ಹುಕ್ ಬೇಕಾಗಿದೆ, ಇಷ್ಟೇ ಬೇಕಂತೆ ಡಿಸ್ಟೆನ್ಸು. 3 ಇಂಚು ರೆಡಿ ಇದೆ. ನಾವು ಹಾಫ್ ಇಂಚ್ ಕೆಳಗಡೆ ಮಾರ್ಜಿನ್ ಪ್ಲಸ್ ಮೇಲೆ ಒಂದು 1/4 ಇಂಚು ಸ್ಟಿಚ್ಚು ಹಾಕೋದಕ್ಕೆ 4 ಇಂಚು. ಇದರಲ್ಲಿ ನಾವು ಡಿಸೈನ್ ಮಾಡ್ಕೋಬೇಕು. ಇಲ್ಲಿ 4 ಇತ್ತಲ್ವ, 4.5 ನೆಕ್ ವಿಡ್ತ್ ತೊಗೊತೀನಿ. ನೆಕ್ಸ್ಟ್ ಇಲ್ಲಿ ಒಂದು ಸ್ವಲ್ಪ ಉಕ್ಸ್ ಹಾಕಬೇಕು, 1 ಅಥವಾ 2. ಇಲ್ಲಿ 1 ಇಂಚು ನಾನು ಗ್ಯಾಪ್ ಕೊಡ್ತೀನಿ. ಇದರಲ್ಲಿ ಡಿಸೈನ್ ಮಾಡ್ಕೋಬೇಕು ನೋಡಿ, ಈ ರೀತಿ ಡಿಸೈನ್ ಮಾಡ್ಕೋಬೇಕಾಗುತ್ತೆ. ಇಷ್ಟು ಬರುತ್ತೆ. ಇಲ್ಲಿ ಉಕ್ಸ್ ಬರುತ್ತೆ, ಅದಕ್ಕೋಸ್ಕರ 1 ಇಂಚ್ ಗ್ಯಾಪ್ ಕೊಟ್ಟಿದ್ದೀನಿ. ಇದು ಹಾರ್ಮೋಲ್ ಚೆಕ್ ಮಾಡ್ಕೊಂಬೇಡೋಣ.
ಟೈಟಾಗಿ ಎಳೆದು ಇಟ್ಕೋಬೇಕು. ಎಷ್ಟು ಬರುತ್ತೆ? ರೆಡಿ 7 ಇಂಚ್ ಬರುತ್ತೆ. ನಮಗಿಲ್ಲಿ 7.5 ಬರಬೇಕಾಗತ್ತೆ. 7.5 ಕರೆಕ್ಟಾಗಿದೆ, ನೋಡ್ತಾ ಇರ್ಬೋದು. 7 ಇಂಚ್ ರೆಡಿ ಬರುತ್ತೆ. ಆಮೇಲೆ ಹಾಫ್ ಇಂಚ್ ಮಾರ್ಜಿನ್ 7.5 ಕರೆಕ್ಟಾಗಿದೆ. ಅಂದರೆ ಇದು ಶೋಲ್ಡರ್ ಡೌನ್ 6.5 ಬರುತ್ತೆ ಇವ್ರದ್ದು ಒಂದು ಮೆಜರ್ಮೆಂಟಿಗೆ ಬೋಟ್ ನೆಕ್ ಬ್ಲೌಸಲ್ಲಿ. ಈಗ ಫ್ರಂಟ್ ಪಾರ್ಟ್ ಕಟ್ಟಿಂಗ್ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟ್ 1 ಇಂಚ್ ಎಕ್ಸ್ಟ್ರಾ, ಇದು 1.5 ಇಂಚ್ ಇದೆ ಅಲ್ವಾ, ನಾನಿಲ್ಲಿ 1 ಇಂಚಿಗೆ ಮಾತ್ರ ಎಕ್ಸ್ಟ್ರಾ ಈ ರೀತಿ 1 ಇಂಚ್ ಎಕ್ಸ್ಟ್ರಾ. ನಿಮ್ಗೆ ಹಂಗೂ ಡೌಟ್ ಆದರೆ ಒಂದು ಅಳತೆ ಮಾಡ್ಕೊಂಬಿಡಿ. ಮೇಲೆ ಕರೆಕ್ಟ್ ಇದೆ, ಕೆಳಗೆ ಸ್ವಲ್ಪ ಕಡಿಮೆ ಬಂತು. ಮಿಕ್ಕಿದೆಲ್ಲ ಸೇಮ್ ಬರುತ್ತೆ, ಇಷ್ಟೇ ಸೇಮ್ ಬರುತ್ತೆ. ಇದಾಯ್ತು. ಇನ್ನು ಬ್ಯಾಕ್ ಪಾರ್ಟು ಇದು ನೆಕ್ಕೆಲ್ಲ ಕಟ್ ಮಾಡಿಬಿಡ್ತೀನಿ ನಾನು. ಹೆವಿ ಬ್ರಾಡ್ ಆದಾಗ ಕವರ್ ಮಾಡೋದು ಕೂಡ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಸ್ಟಿಚಿಂಗ್ ಮಾಡೋದಕ್ಕೆ ಬಿಟ್ಟು ಸ್ವಲ್ಪ ಕೆಳಗಡೆನೆ ನಾನು ಕಟ್ ಮಾಡಿಕೊಂಡೆ, ಇದು ಮೇಲ್ಗಡೆನೆ ಕಟ್ ಮಾಡ್ಕೊತೀನಿ. ಇದನ್ನು ಆಮೇಲೆ ಕೂಡ ಓಪನ್ ಮಾಡ್ಕೋಬೋದು. ಮಾರ್ಕ್ ಮಾಡಿದ್ದೀನಿ. ನೆಕ್ಸ್ಟ್ ಇದು 1.5 ಇಂಚು ಮಾರ್ಜಿನ್ಗೆ ಲೈನ್ ಹಾಕೊಂಡ್ಬಿಡೋಣ. ಇಷ್ಟು ಸೇಪ್ ತಗೋಬೇಕಾಗುತ್ತೆ ಫ್ರಂಟ್ ಪಾರ್ಟಲ್ಲಿ. ನೆಕ್ ವಿಡ್ತ್ 4, ನೆಕ್ ಡೌನ್ 6 ಇಂಚು ತೊಗೊತೀನಿ, 4.5 ನೆಕ್ ಡೌನ್ ವಿಡ್ತು.
ನೆಕ್ಸ್ಟ್ ಇಲ್ಲಿ ಕೆಳಗಡೆಯಿಂದ ನಾವು 3.5ಗೆ ಏನು ಮಾರ್ಕ್ ಹಾಕ್ಕೊತಿದ್ವಿ ಅಲ್ವಾ, ಇಷ್ಟು ಹಾಕ್ಕೊಂಡು ಆಮೇಲೆ ಇವ್ರದ್ದು ಒಂದು ಸೈಜಿಗೆ starting dot 3 plus half inch margin ಡಾಟ್ದ width ಇವ್ರದ್ದು ಒಂದು ಸೈಜಿಗೆ 2 ಇಂಚ್ ಬರ್ತಿತ್ತು, 2.5 ಹಾಕ್ಕೊತೀನಿ. ಈ ಥರ ಮಾರ್ಕ್ ಮಾಡ್ಕೋಬೇಕು. ಇದು ಕಟಿಂಗ್ ಮಾಡೋದಕ್ಕೆ, ಇದು ಸ್ಟಿಚಿಂಗ್ ಮಾಡೋದಕ್ಕೆ ಬರುತ್ತೆ. ಆಮೇಲೆ ಕೆಳಗಡೆಯಿಂದ ನಾವು ಇವ್ರದ್ದು ಒಂದು ಸೈಜಿಗೆ 1 ಇಂಚ್ ಹಾಕ್ಕೊತಿದ್ವಿ ಅಲ್ವಾ, ಆಮೇಲೆ ಡಾಟ್ ಬಂದು 2.5 ಇಂಚಿಗೆ ಸ್ಟಿಚ್ ಮಾಡ್ತಾಯಿದ್ದೀವಿ. ಈ ಥರ ಮಾರ್ಕನ್ನು ಮಾಡ್ಕೋಬೇಕಾಗತ್ತೆ. ಇದು ಮಿಡಲ್ ಪಾಯಿಂಟ್ ಇದು. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ ಕನೆಕ್ಟ್ ಮಾಡಬೇಕು ರೌಂಡ್ ಶೇಪಲ್ಲಿ. ಪ್ರಿನ್ಸ್ ಕಟ್ ನೋಡಿ ಹೇಗೆ ಬರುತ್ತೆ ಆ ಥರ. ಇದನ್ನು ತೊಗೊಂಡೋಗಿ ಇಲ್ಲಿಗೆ ಅಟ್ಯಾಚ್ ಮಾಡಬೇಕಾಗುತ್ತೆ ಈ ಥರ. ಇಷ್ಟೇ. ಈ ಥರ ಕಟಿಂಗ್ ಮಾಡಬೇಕಾಗುತ್ತೆ ಪ್ರಿನ್ಸ್ ಕಟ್ಟು. ನೆಕ್ಸ್ಟ್ ಇಲ್ಲಿ ಸ್ಲೀವ್ ಕಟಿಂಗ್ ಮಾಡ್ಕೊಳ್ಳೋಣ. ಇದು ಹಾರ್ಡ್ ಬಾರ್ಡ್ರ್, ಇದು ತೆಗಿಯೋದಕ್ಕೆ ಹಾಫ್ ಇಂಚು ಮಾರ್ಜಿನು. ಆಮೇಲೆ ಸ್ಲೀವ್ ಬಂದು ರೆಡಿ 3.5, ಟೋಟಲಾಗಿ ನಾನಿಲ್ಲಿ 4.5 ತೊಗೊತೀನಿ. 4.5 ಸ್ಲೀವ್ ಬಂದಾಗ 2.5 ಡೌನಿಂಗ್ ಲೈನ್ ಹಾಕೋಬೇಕು. 2.5 ಡೌನಿಂಗ್ ಲೈನ್. ಸ್ಲೀವ್ ರೌಂಡ್ ಬಂದು ಇಲ್ಲೇ ನೋಡ್ಕೊಂಬಿಡೋಣ. ರೆಡಿ 3.5 ಬೇಕಲ್ವ, 3.5 ಇಲ್ಲೇ ಅಳತೆ ಮಾಡ್ಕೊಳ್ಳೋಣ. ಸ್ಲೀವ್ ರೌಂಡ್ ಬಂದು 6 ಇಂಚ್ ಬರುತ್ತೆ. ಆರ್ಮೋಲ್ ರೌಂಡು 7 ಇಂಚು ಬರುತ್ತೆ. ಜೊತೆಗೆ ಮಾರ್ಜಿನ್ ಸ್ಲೀವ್ದು ಮಾರ್ಕನ್ನು ಹಾಕೋಣ. ಇವಾಗ ಇದು 7 ಇಂಚ್ ಬರಬೇಕು, ಚೆಕ್ ಮಾಡೋಣ ಈಗ. ಕರೆಕ್ಟಾಗಿ ಬರ್ತಾ ಇದೆ.
ಕರೆಂಟ್ ನೋಡಿ ಇನ್ನೂ ಬಂದಿಲ್ಲ. ಇಲ್ಲಿ ಪೀಸ್ ತಗೊಂಡು ಇಲ್ಲಿ ಜಾಯಿಂಟ್ ಮಾಡಬೇಕು, ಸ್ವಲ್ಪ ಕಡಿಮೆ ಬರುತ್ತೆ. ಇದು ಆಮೇಲೆ ಪ್ರಿನ್ಸಸ್ ಕಟ್, ಇದು ಒಂಥರ ಮಿಣ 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 ಐತೆ ನೋಡಿ, ಪ್ರಿನ್ಸಸ್ ಕಟ್ ಬ್ಲೌಸ್ ಇದು. ಇವಾಗ ರೆಡಿಯಾಗಿದೆ ಕಂಪ್ಲೀಟಾಗಿ. ಇದು ನೆಕ್ ಎಲ್ಲ ನಾನು ಟರ್ನಿಂಗ್ ಮಾಡಿದ್ದೀನಿ ಅಷ್ಟೇ, ಜಸ್ಟ್ ಟರ್ನಿಂಗ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ಈ ರೀತಿ. ಇದಕ್ಕೆ ಥ್ರೆಡ್ ಪೈಪಿಂಗ್ ಬೇಕು ಅಂತ ಹೇಳಿದ್ರು ಅವರು. ಈಗ ಥ್ರೆಡ್ ಪೈಪಿಂಗ್ ಅಟ್ಯಾಚ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ.